Hi guys, ನಮಸ್ತೆ, welcome back to my channel. ಪಾಪುಗೆ ಸ್ನಾನ ಆಯಿತು, ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಇವಾಗ ಅವನಿಗೆ ಮೇಕಪ್ ಮಾಡಿ ಡ್ರೆಸ್ ಹಾಕಿ ಪಾಚಿ ಮಾಡಿಸ್ಬೇಕು. ಈಗ ಅಷ್ಟೊತ್ತಾಗಲೇ ಮಲಗ್ಬಿಡ್ಬೇಕಿತ್ತು, ಇವತ್ತು ಯಾಕೋ ಮಲಗದೆ ಹಠ ಮಾಡ್ತಿದ್ದಾನೆ. ಈಗ ಸ್ನಾನ ಆಗಿದೆಯಲ್ಲ, ಮೋಸ್ಟ್ಲಿ ಮಲ್ಕೊಂಬಿಡ್ತಾನೆ. ಇವಾಗ ಟೈಮ್ 11:30 ಆಗಿದೆ. ಇಷ್ಟೊತ್ತಿಗೆ ಒಂದು ಅರ್ಧ ನಿದ್ದೆನೇ ಆಗಿರಬೇಕು. 10:45ಗೆಲ್ಲ ಮಲಗ್ಬಿಡ್ತಿದ್ದ. ಇವತ್ತಿನ್ನ ಮಲಗಿಲ್ಲ, ಇವಾಗ ಮಲಗಿಸ್ಬೇಕು ಅವನನ್ನು. ಅದೆಲ್ಲ ಎತ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ನನಗೆ ಕೊಡು ಅಂದ್ರೆ ಛಾಗುಮ್ಮ ಛಾ ಪುಟಾಣಿ ಛಾಗುಮ್ಮ ಇಲ್ಲಿ ಚಾ ಮಾಡು, ಚಾ ಚಾ ಕಳ್ಳ ಚಾ ಚಾ. ತೆಗಿ ಚಾ. ಪಾಪ ಕೊಡಪ್ಪ ಅದು ನನಗೆ ಸಾಕು, ಎತ್ತಿಡೋಣ ಕೊಡು, ಎತ್ತಿಡೋಣ ಇದೆಲ್ಲ ಆಯ್ತಾ? ಕೊಡು ಕೊಡು, ಎತ್ತಿಡ್ತೀನಿ ಕೊಡು. ಹಾಂ.
ಪಾಪುಗೆ ಸ್ನಾನ ಆಯಿತು. ಸ್ನಾನ ಮಾಡಿಸಿ ಅವನಿಗೆ ಮಲಗಿಸ್ದೆ. ಮಲಗೋದಕ್ಕಂತೂ ಯಾಕೋ ತುಂಬ ಹಠ ಮಾಡ್ತಿದ್ದ, ಹೆಂಗೋ ಮಲಗಿಸ್ದೆ. ಅವ್ನು ನೆನ್ನೆ ಎಲ್ಲ ಹೊರಗಡೆ ಇದ್ನಲ್ಲ, ಮೆರವಣಿಗೆ ಎಲ್ಲ ನೋಡ್ತಾ ಅದೇ ಗುಂಗಲ್ಲಿರ್ತಾನೆ ಅವನು, ಆಚೆ ಹೋಗಬೇಕು ಅಂತ. ಆಚೆ ಹೋಗಬೇಕು ಅನ್ನೋ ಖುಷಿಗೆ ಮಲ್ಕೊಳ್ಳಲ್ಲ, ಹಾಗೆಲ್ಲ ಮಾಡ್ತಾನೆ ಅವನು. ಅವ್ನು ಮಲಗಿದ್ನಲ್ಲ, ಹಾಗಾಗಿ ಅವ್ನು ಮಧ್ಯಾಹ್ನಕ್ಕೆ ಅವನಿಗೆ ಊಟ ರೆಡಿ ಮಾಡೋಣ ಅಂತ ಬಂದೆ. ಇವತ್ತು ನಾನು ಮಧ್ಯಾಹ್ನ ಆ್ಯಪಲ್ ಮತ್ತು ಓಟ್ಸ್ ಪ್ಯಾನ್ ಕೇಕ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ಓಟ್ಸ್ ಆ್ಯಪಲ್ದು ಪ್ಯಾನ್ ಕೇಕ್ ಹೇಗೆ ಮಾಡೋದು ಅಂತ. ಹೋಗಿ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಮಕ್ಕಳಿಗೆ ವಾಕರ್ ಅಷ್ಟು ಸೇಫ್ ಅಲ್ಲ ಅಂತಾರೆ. ಅಂದರೆ ಅತಿಯಾಗಿ ನಾವು ವಾಕರಲ್ಲಿ ಮಕ್ಕಳನ್ನ ಬಿಡೋದ್ರಿಂದ ಮಕ್ಕಳು ಕಾಲಿರುತ್ತಲ್ವ, ಅದು ಶೇಪ್ ಚೇಂಜ್ ಆಗುತ್ತೆ ಅಂತಾರೆ. ಗೊತ್ತಿಲ್ಲ ನನಗದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ. ಹಾಗಂತ ಹೇಳ್ತಾರೆ. ಬಟ್ ನಾನು ಅಷ್ಟೊಂದು ಅವನ್ನ ವಾಕರಲ್ಲಿ ಹಾಕಲ್ಲ. ಇದು ಅವ್ನು 9 ಮಂತ್ಸ್ ಬೇಬಿ ಇದ್ದಾಗ ತೊಗೊಂಬಂದಿದ್ದು. ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ಇಲ್ಲೇ ಬಿಟ್ಟೋಗಿದ್ದೆ. ಅದು ಏನು ಎತ್ಕೊಂಡು ಎತ್ಕೊಂಡು ಓಡಾಡೋದು ಅದನ್ನು ಅಂತ. ಮತ್ತು ಮಕ್ಕಳು ತಾವೇ ಸ್ವಂತವಾಗಿ ನಡೆಯೋದನ್ನು ಲೇಟ್ ಮಾಡ್ತಾರಂತೆ, ಆ ವಾಕರ್ ಮೇಲೇ ಜಾಸ್ತಿ ಡಿಪೆಂಡ್ ಆಗಿಬಿಡ್ತಾರಂತೆ. ಹಾಗಂತ ಎಲ್ಲೋ ಇಲ್ಲೇ ಹಾಗೆ ಮೊಬೈಲಲ್ಲಿ ನೋಡಿದ್ದೆ, ಇರ್ಬೋದೇನೋ ಹೇಳೋಕ್ಕಾಗಲ್ಲ.
ಯಾವುದೋ ಒಂದು ವೇಸ್ಟ್ ಪೈಪ್ ಇತ್ತು, ಆ ಪೈಪ್ ಇಟ್ಕೊಂಡು ಆಟ ಆಡ್ತಾ ಕೂತಿದ್ದ. ಪಾಪುಗೆ ಯಾರಾದರೂ ಈ ಥರ ಮಾಡಿದ್ರೆ ತುಂಬ ಇಷ್ಟ. ಆ ಥರ ಕೈ ಮುಚ್ಕೊಂಡು ಅಳ್ತಾಯಿದ್ರೆ ಬಂದು ಬಂದು ಕೈ ಕಿತ್ತಾಕ್ತಾ ಇರ್ತಾನೆ. ಕೈ ಕಿತ್ತಾಕ್ಬಿಟ್ಟು ನಾವು ಮತ್ತೆ ಕಣ್ಣು ಮುಚ್ಕೊಂಡಿಲ್ಲ ಅಂದರೆ ಅವನೇ ಬಂದು ಕೈ ಮುಚ್ತಾನೆ. ನನಗೊಂಥರ ಖುಷಿ ಇದು ಈ ಆಟ ಅಂದರೆ ಅವನಿಗೆ. ಹೋಗಿ ಹೋಗಿ ಅವಳ ಕೈ ಕಿತ್ತಾಕ್ತಾ ಇದ್ದಾನೆ. ಅವಳ ಮುಖ ತೋರಿಸ್ಕೊಬೇಕಾಗತ್ತೆ ಅಂದ್ಬಿಟ್ಟು ಮುಖ ಮುಚ್ಕೊಂಡು ಕೂತಿದ್ದಾಳೆ. ಆದರೆ ಅವ್ನು ಬಿಡ್ತಾ ಇಲ್ಲ, ಕಿತ್ತಾಕ್ತಾ ಇದ್ದಾನೆ. ಸಂಜೆ ಹೀಗೆ ಎಲ್ಲರೂ ಸುಮ್ಮನೆ ಕೂತಿದ್ವಿ. ಅವನು ಆಟ ಆಡ್ತಿದ್ದ ನೋಡಿ. ಕೈ ಕೊಟ್ಟರೆ ಅದು ತೆಗೆದು ತೆಗೆದು ಬಿಸಾಕೋದು, ಮತ್ತೆ ಅದನ್ನು ಎತ್ಕೊಟ್ರೆ ಮತ್ತೆ ಬಿಸಾಕೋದು, ಹಿಂಗೆ ಆಟ ಆಡ್ತಾ ಕೂತಿದ್ದ ನೋಡಿ. ಇದು ರಚ್ಚು ಮಾಡಿರೋದು ಅವಳೇ. ಅವಳೇ ಫೋಟೋ ಫ್ರೇಮ್ ಮಾಡಿಕೊಂಡು ತಂದೆ ಫೋಟೋ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿ ಮಾಡಿದ್ದಾಳೆ ನಿಜವಾಗ್ಲೂ. ಇಷ್ಟು ಚಿಕ್ಕ ವಯಸ್ಸಿಗೆ ಚೆನ್ನಾಗಿ ಮಾಡಿದ್ದಾಳೆ ಅಲ್ವಾ? ಎಲ್ಲರಲ್ಲೂ ಈ ಥರ ಏನಾದರೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಅದು ಕೆಲವ್ರ ಹತ್ರ ಹಂಗೆ ಉಳ್ಕೊಂಬಿಡುತ್ತೆ, ಇನ್ನು ಕೆಲವರು ತೋರಿಸ್ಕೊತಾರೆ. ಮಕ್ಕಳಲ್ಲಿ ಆ್ಯಕ್ಚುಲಿ ನಾವು ಮಕ್ಕಳಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದನ್ನು ನಾವು ಪೇರೆಂಟ್ಸು ಗುರುತಿಸ್ಬೇಕು. ಪೇರೆಂಟ್ಸು ಮತ್ತು ಟೀಚರ್ಸ್ದು ತುಂಬ ಜವಾಬ್ದಾರಿ ಇರುತ್ತೆ ಅಂಥ ವಿಷಯದಲ್ಲಿ. ಅದನ್ನು ಗುರುತಿಸಿ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗಿರೋದು ಪೇರೆಂಟ್ಸು ಮತ್ತು ಟೀಚರ್ಸ್ ಕೆಲಸ. ನಿಜವಾಗ್ಲೂ ಆ ಥರ ಅದರಲ್ಲೇ ಸಪೋರ್ಟ್ ಮಾಡಿದ್ರೆ ಮಕ್ಳು ಏನಾದರೂ ಅಚೀವ್ ಮಾಡ್ತಾರೆ ಅನಿಸುತ್ತೆ ನನಗೆ, ನನ್ನ ಪ್ರಕಾರ. ಕಾರ್ಡ್ಸಲ್ಲಿ ನೋಡಿ ಅದು ಜೋಡಿಸ್ತಾ ಕೂತಿದ್ಲು. ಇನ್ನು ಪರವಾಗಿಲ್ಲ, ಬೀಳಿಸ್ದೆ ನೋಡ್ತಾ ಕೂತಿದ್ದ. ಆ್ಯಕ್ಚುಲಿ ನನಗೆ ಏನು ಅನಿಸುತ್ತೆ ಅಂದರೆ, ಮಕ್ಕಳನ್ನ ನಾವು ಆದಷ್ಟು ಈ ಥರ ಯಾವುದ್ರಲ್ಲಾದರೂ ಎಂಗೇಜ್ ಮಾಡಬೇಕು ಅಂತ ನನಗನ್ಸುತ್ತೆ. ಇಲ್ಲಾಂದರೆ ಸುಮ್ಮನೆ ಯಾವಾಗಲೂ ಎತ್ಕೊಂಡೇ ಇರೋದು, ಇಲ್ಲ ತೊಡೆ ಮೇಲೆ ಕೂರಿಸ್ಕೊಂಡಿರೋದು, ಎತ್ಕೊಂಡು ಓಡಾಡ್ತಿರೋದು, ಹಿಂಗೆ ಮಾಡ್ತಾ ಹೋದರೆ ಮಕ್ಕಳು ನನ್ನ ಪ್ರಕಾರ ಏನೂ ಬೇಗ ಕಲಿಯಲ್ಲ.
ತಗೋ, ಇದು ಹಾಕು ಇದನ್ನು ಪಪ್ಪು. ನೋಡಿ ಇಲ್ಲಿ, ಇದು ಹಾಕು ಬಾಕ್ಸ್ ಎತ್ಕೊ.
ಕಲೀತಾರೆ, ಬಟ್ ತುಂಬ ಲೇಟ್ ಮಾಡ್ತಾರೆ, ಏನೂ ಕಲಿಯೋಕ್ಕೋಗಲ್ಲ.
ನೋಡಿ ಇಲ್ಲಿ, ಇಲ್ಲಿ
ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಒಂದಷ್ಟು ಥಿಂಗ್ಸ್ನ ಕೊಟ್ಬಿಟ್ಟು ಸುಮ್ಮನೆ ಕೂರಿಸ್ತೀನಿ ಅವನ್ನ.
ನೋಡಿ, ತಗೋ ಇದನ್ನ, ಇದ್ರೊಳಗಡೆ ಹಾಕು, ತಗೋ.
ನಾನು ಜಾಸ್ತಿ ಅವ್ನ ಎತ್ಕೊಳ್ಳೋಕ್ಕೆ ಹೋಗಲ್ಲ, ತುಂಬ ರೇರು ನಾನು ಅವನ್ನ ಎತ್ಕೊಂಡು ಓಡಾಡೋದು.
ಹಾಕು, ಇಲ್ಲ ಹಾಕು, ಇದ್ರೊಳಗಡೆ ಇಲ್ಲ ಹಾಕು, ಹಿಂಗೆ ಹಾಕು ಹಿಂಗೆ.
ಅವನಿಗೆಲ್ಲ ಗೊತ್ತಾಗುತ್ತೆ, ನಾನು ಯಾರು ಎತ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ, ನಾನು ಯಾರು ಎತ್ಕೊಳ್ಳಲ್ಲ, ಅದೆಲ್ಲ ಗೊತ್ತು ಅವನಿಗೆ. ನಾನು ಹೊರಗಡೆ ಕರ್ಕೊಂಡು ಹೋಗೋರು ಯಾರೂ ಇಲ್ಲ, ನಾನು ಯಾರೂ ಎತ್ಕೊಳ್ಳೋರಿಲ್ಲ ಅಂದಾಗ ಈ ಥರ ಒಂದಷ್ಟು ಥಿಂಗ್ಸ್ ಕೊಟ್ಬಿಟ್ರೆ ತನ್ನ ಪಾಡಿಗೆ ತಾನು ಆಟ ಆಡ್ತಿರ್ತಾನೆ, ಏನೂ ಡಿಸ್ಟರ್ಬ್ ಮಾಡಲ್ಲ.
ಹೋಯ್ತು. ಬಾ.
ಹಾಗಾಗಿ ಈ ಥರ ಒಂದಷ್ಟು ಕೊಟ್ಬಿಡ್ತೀನಿ, ಕೂರಿಸ್ತೀನಿ. ಇವತ್ತಿಗೆ ನಾನು <laughs> ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಏನ್ ಮಾಡ್ತಿದ್ಯಾ?
Thank you.